ಅಲ್ಲ, ಈಗ ಲೋಗೋ ಇತ್ತಲ್ಲ, ಅದ್ರೊಳಗೆ ಎತ್ತಿಕೊಂಡ.
ನನ್ನ ಗಾಡಿ ಇಲ್ಲ, ನಾನು ಸೀದಾ ಸರ್ ಗಾಡಿ ಆಯ್ತು.
ನಿಮಗೆಲ್ಲ ಗೊತ್ತಿರೋ ಹಾಗೆ ಇವತ್ತೊಂದು ಐತಿಹಾಸಿಕ ದಿವಸ. ನಮ್ಮ ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರನ ಪ್ರತಿಷ್ಠಾಪನೆ ಆಗ್ತದೆ, ಪ್ರಾಣ ಪ್ರತಿಷ್ಠಾಪನೆ. ಮತ್ತು ಅದಕ್ಕೆ ಅದು ಭಾಳ ಹೆಮ್ಮೆಯ ವಿಷಯ. ಇವತ್ತೊಂದು ಈ ಒಂದು ದಿವಸ ನಾನು ನೋಡ್ತೀನಿ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಅದಕ್ಕಿಂತ ಮಿಗಿಲಾಗಿ ನಮ್ಮ ಮೈಸೂರಿಂದ ನಮ್ಮ ಶಿಲ್ಪಿ ಏನಿದ್ದಾರೆ ಅರುಣ್ ಯೋಗಿರಾಜ್ ಅವರು, ನಮ್ಮ HD ಕೋಟೆ ಹತ್ತಿರ ಇರುವಂಥ ಒಂದು ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ ಸೇರುವಂಥ ಒಂದು ಹಳ್ಳಿ, ಅದರಿಂದ ನಾವು ಶಿಲೆ ತೆಗೆದು ಅದನ್ನು ಕೆತ್ತನೆ ಮಾಡಿ ಅದು ಅಕ್ಸೆಪ್ಟ್ ಆಗಿ ಅಲ್ಲಿ ಪ್ರತಿಷ್ಠಾಪನೆ ಆಗ್ತಿರೋದು ಭಾಳ ಹೆಮ್ಮೆಯ ವಿಷಯ ನಮ್ಮ ಮೈಸೂರಿಗೆ ಮತ್ತು ನಮ್ಮ ಕರ್ನಾಟಕಕ್ಕೆ. ಇದನ್ನೆಲ್ಲ ನಾವು ಒಂದು ಸಣ್ಣ ರೀತಿಯಲ್ಲಿ ನಮ್ಮ ಒಂದೇ ಆದ ಒಂದು ರೀತಿಯಲ್ಲಿ VR trust, Vishnumurthy Rekhamurthy ಟ್ರಸ್ಟಲ್ಲಿ ಅದರ ವತಿಯಿಂದ ನಾವು ಇವತ್ತು ಒಂದು ಇಲ್ಲಿ ಶ್ರೀ ರಾಮತಾರಕ ಹೋಮ ನಡೆಸಿ, ಅಷ್ಟಲ್ಲದೆ ನಮ್ಮ ಗೆಳೆಯರೆಲ್ಲ ಒಂದು ಏನು ಸಜೆಷನ್ ಮಾಡಿದ್ರು ಅಂದರೆ, ನೀವು ಡಾಕ್ಟರ್ ಆಗಿರೋದ್ರಿಂದ ಧಾರ್ಮಿಕದ ಇದ್ರ ಜೊತೆ ನಮ್ಮ ಆರೋಗ್ಯನೂ ನೋಡ್ಕೊಳ್ಳೋದು, ನೀವು ಕಾಪಾಡೋದು ಒಳ್ಳೆಯದು. ಯಾಕಂದರೆ ಶ್ರೀ ರಾಮಚಂದ್ರ ಒಂದು ಕಂಪ್ಲೀಟ್ ಅಡ್ಮಿನಿಸ್ಟ್ರೇಟರು, ಅವ್ನು ಬರೀ ಒಂದು ವಿಷಯ ಅಷ್ಟೇ ಅಲ್ಲ, ರಾಮರಾಜ್ಯ ಆಗಿದ್ದೇ ಆ ದೃಷ್ಟಿಯಿಂದ it was a comprehensive development ಅಂತ ಹೇಳಿ ನಾವು ಅದಕ್ಕೆ ಹೆಲ್ತನ್ನು ಸಹಿತ ಇವತ್ತು ಆ್ಯಡ್ ಮಾಡಿದ್ದೀವಿ. ಆ ದೃಷ್ಟಿಯಿಂದ ಇವತ್ತು ಒಂದು ಹೆಲ್ತ್ ಕ್ಯಾಂಪ್ ಮಾಡಿ ಥಾರ್ ಪ್ರಾಜೆಕ್ಟ್ ಅಂತ ಏನು ನಾವು ಮಾಡ್ತಾ ಬಂದಿದ್ದೀವಿ 4 ವರ್ಷದಿಂದ, ಅದರಲ್ಲಿ ಒಂದು 70 ಹೆಲ್ತ್ ಕ್ಯಾಂಪ್ ಮಾಡಿ ಫ್ರೀ ಚೆಕಪ್ನ ಒಂದು 18,000 ಜನಗಳಿಗೆ, ಗ್ರಾಮೀಣ ಪ್ರದೇಶದ ಜನಗಳಿಗೆ ನಾವು ಫ್ರೀಯಾಗಿ ಸೂಪರ್ ಸ್ಪೆಷಾಲಿಟಿ ಸರ್ವಿಸಸ್ ಒದಗಿಸಿದ್ದೀವಿ. ಆ ದೃಷ್ಟಿಯಿಂದ ಇವತ್ತು ಹೆಲ್ತ್ ಚೆಕಪ್ಪು ಆಯಿತು ಮತ್ತು ನಮ್ಮ VR trust calendar ಸಹಿತ ಬಿಡುಗಡೆ ಆಯಿತು. ಅವನ್ನೆಲ್ಲ ಇವತ್ತು ಮುಗಿಸಿದ್ದೀವಿ. ಮತ್ತು ನಮ್ಮ ಮೈಸೂರಿಗೆ ಏನು ಕೊಡುಗೆ ಕೊಟ್ಟಿದ್ದಾರೆ ಅವ್ರದ್ದೇ ಆದ ಒಂದು ಕ್ಷೇತ್ರದಲ್ಲಿ, ರಾಜಕೀಯ ಇರ್ಬೋದು, ಶೈಕ್ಷಣಿಕ ವಿಚಾರ ಇರ್ಬೋದು, ಅಥವಾ ಯಾವುದೇ ಥರದ ಡೆವಲಪ್ಮೆಂಟ್ ವಿಚಾರ ಇರ್ಬೋದು, ಅಂಥ ಗಣ್ಯರಿಗೆ ಇವತ್ತು ನಾವು ಸನ್ಮಾನ ಸಹಿತ ಮಾಡಿದ್ವಿ. ಅದೆಲ್ಲ ಈಗ ಮುಗಿದು, ಈಗ ನಮ್ಮದು ಪೂರ್ಣಾಹುತಿ ಮುಗಿದು ಈಗ ನಾವು ಪ್ರಸಾದ ವಿತರಣೆ ಸ್ಟಾರ್ಟ್ ಆಗ್ತಾ ಇದೆ. ಇದು ಒಂದು ನೆನಪಾಗಿ ಉಳಿಲಿ ನಮ್ಮ ಮೈಸೂರಿಗೆ ಅನ್ನೋದು ನನ್ನೊಂದು ಕಿರಿಯ ಒಂದು ಸಣ್ಣ ಒಂದು ಅಳಿಲು ಸೇವೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವಾಗ ಆಗಲೇ ನಾವು ಆವಾಗ ನೋಡಿದಾಗ 100 ಚಿಲ್ಲರೆ ಜನ ಆಗಲೇ ಎನ್ರೋಲ್ ಆಗಿ ಟ್ರೀಟ್ಮೆಂಟ್ ತಗೊಂಡು ಹೋಗಿದ್ದಾರೆ ಹಾಗೂ ಇನ್ನೂ ಬರ್ತಾನೆ ಇದ್ದಾರೆ. ನಾವು ಅವ್ರಿಗೆ ಇಲ್ಲಿ ಇವತ್ತೇನಾದ್ರು ನಾವು ನೋಡೋಕ್ಕಾಗಲಿಲ್ಲ, ಯಾಕೆಂದರೆ ನಾವು ಈಗ ಒಂದು 2 ಗಂಟೆ ಒಳಗಡೆ ಕ್ಲೋಸ್ ಮಾಡ್ತಾ ಇದ್ವಿ. ಅವಾಗ ಅವ್ರಿಗೆ ಗೋಪಾಲ್ಗೌಡ ಹಾಸ್ಪಿಟಲ್ ನ್ಯೂರೋಝೋನಿಗೆ ಬಂದು ಫ್ರೀಯಾಗಿ ಚೆಕಪ್ ಮಾಡೋಕ್ಕೆ ಅವ್ರಿಗೆಲ್ಲ ಅಡ್ರೆಸ್ ಎಲ್ಲ ಕೊಟ್ಟು ಕಳಿಸ್ತಾ ಇದ್ದೀವಿ.
ಏನಿವತ್ತು ನಮ್ಮ ಕಾಂಗ್ರೆಸ್ಸಿನ ಮುಖಂಡರವರ ಸುಶ್ರುತ್ಗೌಡ ಅವರ ನೇತೃತ್ವದಲ್ಲಿ ಈ ರಾಮ ಜನ್ಮ ಪ್ರತಿಷ್ಠಾಪನಾ ದಿನದಂದು ಈ ದಿನ ತಾರಕ ಹೋಮವನ್ನು ಏರ್ಪಡಿಸಿ ಈ ಒಂದು ಕಾರ್ಯಕ್ರಮವನ್ನು ಮಾಡಿ ಮುಖಾಂತರ ಕಾಂಗ್ರೆಸ್ಸವರು ಕೂಡ ರಾಮ ಭಕ್ತರಿದ್ದಾರೆ, ನಾವು ಕೂಡ ಹಿಂದೂಗಳು, ನಮಗೂ ದೇವಭಕ್ತಿ ಇದೆ ಅಂತೇಳಿ ಕಾಂಗ್ರೆಸ್ ಪರವ ಏನು ಕಾಂಗ್ರೆಸ್ಸಿನ ಒಂದು ಧ್ಯೇಯ ಇದೆ ಅದನ್ನ ಸಾಬೀತು ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಸುಶ್ರುತ್ಗೌಡವರು ಒಳ್ಳೆಯದಾಗಲಿ. ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲಿ ಅತಿ ಹೆಚ್ಚು ಲೋಕಸಭಾ ಸದಸ್ಯರುಗಳನ್ನ ಗೆಲ್ಲಿಸುವ ಮುಖಾಂತರ ಜನರು ಕಾಂಗ್ರೆಸ್ ಪಕ್ಷಕ್ಕೆ ಅವಕಾಶ ಮಾಡಿಕೊಡ್ಬೇಕಂತೇಳಿ ಈ ಮೂಲಕ ಮನವಿ ಮಾಡ್ಕೊಳ್ತೇನೆ.